ನಿಮ್ಮ ನಿಮ್ಮ ಆಸನಕ್ಕೆ ಹೋಗಿ ಸದನ ನಡೆಸಲಿಕ್ಕೆ ನಮ್ಮೆಲ್ಲರ ಸಹಕಾರ ಮಾಡಬೇಕಂತ ಕೇಳ್ತಿದ್ದೇನೆ.
ನಿಮ್ಗೆ ಅಲ್ಲಿರುವಂತ ಸಚಿವರಿಗೆ ಒಬ್ಬರಿಗೂ ಅದು ಜ್ಞಾನನೇ ಇಲ್ಲ. ಸಚಿವರಿಗೆ ಸಪೋರ್ಟ್ ಮಾಡಬೇಕು ನಮ್ ಕೋಆರ್ಡಿನೇಟರ್ ಅಂತ ಯಾರು ಇಲ್ಲ. ಇಲ್ಲ, ಸರ್ಕಾರ ಸತ್ತೋಗಿದೆ.
ದಯವಿಟ್ಟು ತಾವೆಲ್ಲ ಆಸನ ಸ್ವೀಕರಿಸಬೇಕಂತೇಳಿ ನಾವು ಸದನ ಸದನ ನಡೆಸಬೇಕಾ ಬೇಡವಾ?
ಅವ್ರು ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು? ಯಾಕೆ ಮಾಡಿದ್ರು ಸ್ಟೇಟ್ಮೆಂಟ್? ಅವಶ್ಯಕತೆ ಏನಿತ್ತು ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ?
ಏನ್ ಮಾಡುದು?
ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದಾಯ್ತು.
ದಯವಿಟ್ಟು ದಯವಿಟ್ಟು ಸ್ವೀಕರಿಸಿ. ಆಯ್ತು, ಸೀಟಲ್ಲಿ ಕೂತ್ಕೊಳ್ಳಿ ಹೇಳಿ.
ಅವರು ಸ್ಟೇಟ್ಮೆಂಟ್ ಯಾಕೆ ಮಾಡ್ಬೇಕಾಯ್ತು? ಯಾಕೆ ಅವಕಾಶ ಕೊಟ್ರಿ ನೀವು? ನೀವ್ ಯಾಕೆ ಅವಕಾಶ ಕೊಟ್ರಿ ಸ್ಟೇಟ್ಮೆಂಟ್ ಮಾಡಕ್ಕೆ?
ಮಾನ್ಯ ಸದಸ್ಯರು ಪ್ರದೀಪ್ ಪ್ರದೀಪ್
ಸ್ಟೇಟ್ಮೆಂಟ್ ಮಾಡಕ್ಕೆ ನೀವ್ ಯಾಕೆ ಅವಕಾಶ ಕೊಟ್ರಿ? ಇವತ್ತು ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು.
ಕೂತ್ಕೊಳ್ಳಿ. ಇಷ್ಟು ದಿವಸ ಬರಲಿಲ್ಲ, ಈಗ ಬಂದು ಇಬ್ಬ ಆಗ್ತದೆ.
ಇದಕ್ಕೆ ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಒಬ್ಬ ಸಚಿವ ಬಂದು ಅಂಗಲಾಚ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ, ಈ ತರ ನಲ್ವತ್ತು ಜನ ಮೇಲೆ ನ್ಯಾಯಾಧೀಶರು ಆ
ನಾನು ಮತ್ತೊಮ್ಮೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನವನ್ನು ಸ್ವೀಕರಿಸಿಕೊಂಡು ನಮಗೆ ಸದನವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕಂತ ಕೋರ್ತೇನೆ.
ನಡ್ಸ್ಬೇಕು ಅಂದ್ರೆ ಅವ್ರಿಗೆ ಯಾಕೆ ಅನುಮತಿ ಕೊಟ್ರಿ ನೀವು? ಮಾತಾಡಕ್ ಯಾಕೆ ಅವನು ಅನುಮತಿ ಕೊಟ್ರಿ ಮಂತ್ರಿಗೆ? ಅದ್ರ ಮೇಲೆ ಕ್ರಮ ಮಾಡ್ಬೇಕಲ್ಲ ನೀವು, ನಿಮ್ ಜವಾಬ್ದಾರಿ ಅಲ್ಲ.
ಆಯ್ತು, ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಲ್ಲ, ಇಲ್ಲಿ ನೀವೇನಂತ ಮಾಡ್ತೀರಿ?
ನಾವು ಕೂತ್ಕೊಂಡೆ ಮಾತಾಡಿದ್ದು, ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು.
ಮಾನ್ಯ ಸದಸ್ಯರೇ, ಬೆಳಿಗ್ಗೆ ಸಂಭವಿಸಿದ ಘಟನೆ ನಮಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದನೀಯ. ಈ ಪೀಠವು ಕೇವಲ ಒಂದು ಕುರ್ಚಿ ಅಲ್ಲ, ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ, ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ.
ಯಾರಿಗೆ? ನಿಮ್ಗೆ ನಾಲಾಯಕ್ ಸರ್ಕಾರಕ್ಕೆ, ನಾಲಾಯಕ್ ಸರ್ಕಾರಕ್ಕೆ.
ಈ ಪೀಠದಲ್ಲಿ ಕುಳಿತು ಮಾತಾಡೋ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ನಾವು ನಮ್ಮ ಕಾರ್ಯಗಳನ್ನು, ಮಾತುಗಳನ್ನು, ನಡೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು. ಏಕೆಂದರೆ ನಮ್ಮ ಅವಸರದ ಅಹಿತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು. ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ. ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡದಾಗಬಾರ್ದು.
ಹೌದೌದು, ಬರ್ತಾ ಇಲ್ಲ ಇಲ್ಲ.
ನಾವೆಲ್ಲರೂ ಬದ್ಧತೆಯಿಂದ, ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ದಯಮಾಡಿ ಮಧ್ಯೆ ಬಂದು ಶಾಸಕರ ಗೌರವವನ್ನು ಉಳಿಸ್ಬೇಕು.
ಈ ಘಟನೆ ನಮಗೆ ಪಾಠವಾಗಲಿ. ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ಪಾವಿತ್ರ್ಯವನ್ನು ನಾವು ಕಾಪಾಡೋಣ.
ಒಬ್ರು ಹಿರಿಯ ಸಚಿವರು ಕೆ ಎನ್ ರಾಜಣ್ಣ ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ಅವ್ರ
ಸಸ್ಪೆಂಡ್ ಆಗಿದ್ರಾ?
ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ.
ಮೇಲೆ ಹನಿ ಟ್ರ್ಯಾಪ್ ಆಗಿ.
ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷ ಅತ್ಯಂತ ಗೌರವವಾದದ್ದು.
ಹಂಗಾರೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ? ಹಂಗಾರೆ ಪಾವಿತ್ರ್ಯತೆ ಕಾಪಾಡಕ್ಕೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ?
ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವವಾಗಿ ಅಶಿಸ್ತಿನಿಂದ ಮತ್ತು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ.
ನೀವ್ಯಾಕೆ ಸಸ್ಪೆಂಡು? ಹಾ ಹಾ ನೀವು ಕಾಂಗ್ರೆಸ್ ಅವರೆಲ್ಲ ಸಸ್ಪೆಂಡ್ ಆಗಿದ್ರಲ್ಲ, ಅವಾಗ ಪಾವಿತ್ರತೆ ಇರ್ಲಿಲ್ವಾ? ಅವಾಗ ಪೀಠಕ್ಕೆ ಪಾವಿತ್ರತೆ, ಈಗ ಮಾತ್ರ ಪೀಠಕ್ಕೆ ಪಾವಿತ್ರತೆ ಬಂದ್ಬಿಟ್ಟೈತೆ. ನೀವು ಬಂದು ಕೂತ್ಕೊಂಡ್ಮೇಲೆ ಪಾವಿತ್ರತೆ ಬಂದಿದ್ಯಾ?
ಯು ಟಿ Khadar ಶ್ರಮಿಸ್ತಾರೆ, ಆದರೆ ಈ ಪೀಠ ಶ್ರಮಿಸುವುದಿಲ್ಲ.
ಹಾ,
ಆದ ಕಾರಣ ಮಾನ್ಯ ಸದಸ್ಯರಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್, Doctor Ashwath Narayan C N, S R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, Doctor Shailendra Beldal, C K Ramamurthy, Yashpal Swarna, Harish B P, Doctor Bharat Shetty, Vinay Munirathna, Basavaraj Muttimud, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ.
O Jai ದೊಡ್ಡಣ್ಣನಿಗೆ Jai, ವಿಶ್ವನಾಥ್ಗೆ Jai, Jai Channabasappa, ಸಲಗಾರ್ಗೆ Jai.
ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ.
ಏ ಅವ್ರು ಫಸ್ಟು ಬಂದ್ ಪ್ರಪೋಸ್ ಮಾಡ್ಬೇಕಲ್ಲ. ಆ ಅಧ್ಯಕ್ಷರೇ, ಫಸ್ಟು
ಮಾನ್ಯ ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿನ ತೆಗೆಯುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ.
ಮುಂಜಾನೆಯಿಂದ ಅತ್ಯಂತ ಕಹಿ ಘಟನೆಗಳು ಈ ಸದನದಲ್ಲಿ ನಡೆದು ಈ ನಮ್ಮ ಗೌರವಾನ್ವಿತ ಸದಸ್ಯರುಗಳು
ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆನೇ ಹೇಳಿದ್ರಿ ಕರಿಮಲ್ಲಿ ಮಾಲೀಕ ಯಾರು ಅಂತೇಳಿ, ನಾನೇ ನಾನೇ ಅಂತ ಹೇಳಿದ್ರಿ.
ತಮ್ಮ ಪೀಠದ ಗೌರವವನ್ನ
ಇವತ್ತು ಇವತ್ತು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ತಮ್ಮ ಪೀಠದ ಗೌರವವನ್ನ ಲೆಕ್ಕಿಸದೆ ಈ ಮನೆಯ ಘನತೆ ಗೌರವವನ್ನ ಹಾಳು ಮಾಡಿ ತಮ್ಮ ವೈಯಕ್ತಿಕ ಜವಾಬ್ದಾರಿಗಳನ್ನು ಧಿಕ್ಕರಿಸಿ ಏನು ಸದನಕ್ಕೆ ಅಗೌರವ ತಂದಿದ್ದಾರೆ, ಅಪಮಾನ ಮಾಡಿದ್ದಾರೆ.
ಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರ ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ, ಮಂತ್ರಿನ ಕಾಪಾಡಕ್ ಯೋಗ್ಯತೆ ಇಲ್ಲ ಈ ಸರ್ಕಾರದವ್ರಿಗೆ, ಮಾನ ಮರ್ಯಾದೆ ಇಲ್ಲ ಈ ಸರ್ಕಾರದವ್ರಿಗೆ. ಒಬ್ಬ ಮಂತ್ರಿನೂ ಕೂತ್ಕೊಬಾರ್ದು ಅಲ್ಲಿ. ಮಾನ ಮರ್ಯಾದೆ ಇದ್ರೆ ಒಬ್ಬ ಮಂತ್ರಿನೂ ಕೂತ್ಕೊಬಾರ್ದು. ಒಬ್ಬ ಮಂತ್ರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೆ ಯಾಕೆ ಕೂತ್ಕೊಂತೀರ ಅಲ್ಲಿ ನೀವೆಲ್ಲ ಮಂತ್ರಿಗಳಾಗಿ?
ತಾವೆಲ್ಲ ನೋಡಿದ್ರಿ ಅಧ್ಯಕ್ಷರೇ,
ನಾಚಿಕೆ ಆಗ್ಬೇಕು ಮಂತ್ರಿಗಳು ನೀವು. ನಾಳೆ ನಿಮ್ಗೂ ಆದ್ರೆ ಮಂತ್ರಿಗಳಿಗೆ ಸಪೋರ್ಟ್ ಮಾಡ್ರಿ.
ಹಾಳಿ ಹರಿದು ನಿಮ್ಮ ಮುಖಕ್ಕೆ ಒಗೆಯುವಂತ ಪ್ರಯತ್ನ ಹಲವಾರು ಶಾಸಕರುಗಳು ಮಾಡಿದರು.
ದಲಿತರಿಗೆ ಒಬ್ರಿಗೆ, ದಲಿತರ ದಲಿತ ಅವರು ದಲಿತರ ಎಸ್ ಟಿ ಜನಾಂಗಕ್ಕೆ ಸೇರಿದವರು, ಅವ್ರನ್ನೇ ಅವ್ರಿಗೆ ಅವ್ರಿಗೆ ಆಗಿರೋದು ದಲಿತ್.
ವಿರೋಧ ಪಕ್ಷದ ನಾಯಕರು ಇಷ್ಟು ಎತ್ತರದಿಂದ ಮಾತನಾಡೋರು, ಅವರು ಸಹಿತ ಕಾಗದವನ್ನ ಬೀಸಿದ್ರು. ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು
ಧಿಕ್ಕಾರ ಧಿಕ್ಕಾರ ಎಚ್ ಕೆ ಪಾಟೀಲ್ಗೆ.
ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದಿಲ್ಲ.